ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ಈ ರಾಶಿ ಮತ್ತು ನಕ್ಷತ್ರದವರು ಜೀವನದಲ್ಲಿ 90% ಸುಳ್ಳೇ ಹೇಳುತ್ತಾರೆ. ಜೀವನದಲ್ಲಿ ಬೆಳಗ್ಗೆಯಿಂದ ರಾತ್ರಿ ಮಲಗುವವರೆಗೂ ಒಂದಲ್ಲ ಒಂದು ಸುಳ್ಳು ಹೇಳ್ತಾನೆ ಇರ್ತಾರೆ. ಕೆಲವರು ಇದು ಸಹಜ, ಆದರೆ ಕೆಲವರು ಸುಳ್ಳು ಹೇಳಲೇಬೇಕು ಅಂತ ಏನೂ ಇರುವುದಿಲ್ಲ. ಆದರೆ ಈ ಸುಳ್ಳು ಹೇಳಲೇಬೇಕು ಅನ್ನುವ ಸಮಯ ಸೃಷ್ಟಿಯಾಗುತ್ತದೆ. ಜ್ಯೋತಿಷ್ಶಾಸ್ತ್ರ ಪ್ರಕಾರ ಯಾರಿಗೆ ಜಾತಕದಲ್ಲಿ ಚಂದ್ರ ರಾಹು ಕಾಂಬಿನೇಷನ್, ಶನಿ ರಾಹು ಕಾಂಬಿನೇಷನ್ ಅಥವಾ ರಾಹು ಕುಜ ಕಾಂಬಿನೇಷನ್ ಇರ್ತದೆಯೋ, ಅಥವಾ ಯಾರು 2 11 20 29 4 13 22 31 5 14 23 9 18 27 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ, ಅಥವಾ ಯಾರದು ಕೃತಿಕಾ, ಉತ್ತರಾಷಾಢ, ರೋಹಿಣಿ, ಹಸ್ತ, ಶ್ರವಣ, ಹರಿದ್ರ, ಸ್ವಾತಿ, ಶತಭಿಷ, ಜ್ಯೇಷ್ಠ, ರೇವತಿ, ಪುಷ್ಯ, ಅನುರಾಧ, ಉತ್ತರಭಾದ್ರ, ಮೃಗಶಿರ, ಚಿತ್ರ, ಧನಿಷ್ಠ ನಕ್ಷತ್ರ ಆಗುತ್ತದೆಯೋ ಅವರು ಜೀವನದಲ್ಲಿ 90% ಶೇಕಡದಷ್ಟು ಯಾವಾಗಲೂ ಸುಳ್ಳೇ ಹೇಳುತ್ತಾರೆ. ಕಾರಣ ಹಲವಾರು ತರಹ ಇರಬಹುದು. ಆದರೆ ಕೆಲವು ಸುಳ್ಳುಗಳು ಬೇಗನೆ ಹೇಳಿ ಸಿಕ್ಕಾಕಿಕೊಂಡು ಬಿಡ್ತಾರೆ. ಇನ್ನು ಕೆಲವು ಸಲ ಸುಳ್ಳು ಹೇಳಬೇಕಂತಲೇ ಇವರ ಜೀವನ ಅದೃಷ್ಟ ಯಶಸ್ಸು ತಂದುಕೊಡುತ್ತದೆ. ಯಾಕೆಂದರೆ ಇವರದು ಇದೇ ಸಹಜ ಗುಣ ಆಗದಂತಹ ಇವರು ತನ್ನ ನಿರೀಕ್ಷೆಗಿಂತ ಅತಿಯಾಗಿ ಸುಳ್ಳು ಹೇಳದಾಗ ಇನ್ನು ಕೆಲವು ಸಲ ಅದರಿಂದಲೇ ಮೈಲಿಗೆ ಆಗಿ ಎಡವಟ್ಟು ಮಾಡಿಕೊಳ್ತಾರೆ. ಇದರಿಂದ ಇವರ ಜೀವನ ಮತ್ತು ಜೀವಕ್ಕೆ ಅಪಘಾತ ತಂದುಕೊಡುತ್ತದೆ. ಅದಕ್ಕೆ ಇವರು ಕೆಲವು ಸಲ ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಒಳ್ಳೆಯದು, ಇಲ್ಲ ಅಂದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.